ಬರ ಏ, ನಿನ್ ಹೆಣ ಎತ್ತಿ ಗಡ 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 ಬಾ ದೌಡ. ಏನಿನ್ ನಿನ್ನ ಆಕಾರ?
ಸಾಕು ಬಿಡೋಣ, ಹಂಗ ಮುಂದೆ ಹೋಗವನ.
ಅಲ್ಲೋ, ಮದ್ವಿಗಿಂತ ಮುಂಚೆ ಎಂತ ಹುರುಪಿದ್ದಿ, ಯಾರನ್ನ ಜೋತಾಡ್ಕೋತ ಬರಕತ್ತಿಲ್ಲ, ಏನ್ ಸಾಕಾವು?
ಆವಾಗ ಚಲೋ ಇದ್ ನಾನು.
ಹಾ.
ಇವತ್ತು ಸಿಗುತ್ತ ನಾಳೆ ಸಿಗುತ್ತ ನೋಡಿ ದಿವಸ ಒಂದು ವೆರೈಟಿ ವೆರೈಟಿ ಒಳಗೆ ಇರ್ತಿದ್ದೆ.
ಹಾ.
ಈಗ ಒಂದ ಸಿಗ್ತಲ್ಲಪ್ಪ ಅಂತ ಅದ ಹೊಟ್ಟೆ ಕಿಚ್ಚಲು ಓಡಾಡ್ಬೇಕಾಗೈತೆ ನಾನು.
ಹಾ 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 28 ಬೇಕಾ ನಿಮಗ ಒಟ್ಟ?
43.
ಏನಿನ ಆಕಾರ ಇದು?
ನನಗೇನು ಬಿಡ್ತಾರ ಒಬ್ರ ಇಬ್ರು ನನಗೆ.
ಎಲ್ಲಿ ಹಾಕಿದ್ರಿ ಹೊಸು?
<laughs> ನಾ ಬರ್ಬೇಕಾರೆ ಮದುವೆ ನಿಮ್ದ ಟಂಗ್, ಮದುವೆ ನಿಮ್ದ ಟಂಗ್ ಅನ್ನೋದಂಗೆ ನನಗೆ ಎಲ್ಲರಿಗೂ thanks ಹೇಳಿ ಹೇಳಿ
ಹೆಂಗ್ ಕಾಣಕತ್ತಿ ಹೇಳಿ ಈಗ ನೀನು?
<laughs> ಹೇಳ.
ಸೇಮ್ ಸತ್ತ ಹೆಣ.
ತಗೋ, ಹಳ್ಳಿ ತುರುಕ್ಬಿಡು ಮುಗ್ನ ಹೊಯ್ಕೋತ ಹೋಕಿನ ಕಡೆ.
ಹೆಣಕ್ಕೂ ಹಿಂಗ ಹಾಕಿರ್ತಾರ ಮತ್ತ.
ಏ ಇದು ನನಗ ಇದು ಆಗಿದ್ದಕ್ಕಿದು. ನೀ ಏನು ಬಿಡ ಮಾರ, ಮದುವೆ ಆಗಿರೋ ಮುಂಚೆ ನಾನು ಹುರುಪ್ನಾಗ ಇರ್ಬೇಕಂತ ಮಾಡಿದ್ದೆ.
ಯಾವ್ದಾಗಿದಕ್ಕ? ಹಾ,
ಆದ್ರೆ ಏನು ಮಾಡೋದು, ಮದುವೆ ಆದ್ಮೇಲೆ ಅಲ್ಲ ನಿಮ್ದ ನಡೀತಿ ನಮ್ದೇ ನಡೀತಿ. ಆದ್ರೂ ಅದಕ್ಕೆ ದೊಡ್ಡರು ಒಂದು ಮಾತು ಹೇಳ್ಯಾರ ಸರ, ಅದು 43 28 ರೀ.
ಏನ್ ಹೇಳ್ಯಾರ?
ಮಾಡಿಕೊಂಡ ಹೆಂಡತಿ ಇದಿಲ್ಲ ಸುಖ, ಲವ್ ಮಾಡಿದಕ್ಕೆ ತೋರಿಸ ಸ್ವರ್ಗ ಸುಖ. ಮಾಡಿಕೊಂಡ ಹೆಂಡತಿ ಇದಿಲ್ಲ ಸುಖ, ಲವ್ ಮಾಡಿದಕ್ಕೆ ತೋರಿಸಳ ಸ್ವರ್ಗ ಸುಖ. 3 ತಿಂಗಳಾತ ನೋಡಿರ ಇಲ್ಲ ಮುಖ, ಫೋನ ಕಾರಣ ಲವ್ ಮಾಡ. ನಮ್ಮ ಹುಡುಗಿ ಬಾಳ ನ್ಯಾಕ, ಫೋನ ಮಾಡ್ತಾಳ ಅನ್ನುವಂಗ ಸಾಕ. ನಮ್ಮ ಹುಡುಗಿ ಬಾಳ ನ್ಯಾಕ, ಫೋನ ಮಾಡ್ತಾಳ ಅನ್ನುವಂಗ ಸಾಕ. ಏ ಎಲ್ಲೈತಿ ಹೆಂಗೈತಿ ಮಾಡಿಕೊಂಡ ಹೆಂಡತಿ ಇದಿಲ್ಲ ಸುಖ, ಲವ್ ಮಾಡಿದಕ್ಕೆ ತೋರಿಸ ಸ್ವರ್ಗ ಸುಖ.
ಯಾವೇಕಿಕಿ?
ಆಕಿನ ನಮ್ಮೂರ ಜಾತ್ರೆಗೆ ಬಂದಿ, ನನ್ನ ನೋಡಿ ನನ್ನ ನೋಡಿ ಸ್ಮೈಲ ಕೊಡುತ್ತಿದ್ದಿ, ಒಳಗ ನಗತಿದ್ದಿ.
ಹಾ,
ನಿನ್ನಯ ಕಣ್ಣ ನೋಟಕ್ಕೆ ಸೋತೆನು ಪ್ರೀತಿ ಪಾಠಕ್ಕೆ. ನಮ್ಮ ಪ್ರೀತಿ ಎಂದು ಸೋಲಿಲ್ಲ, ನೀ ಹತ್ತಿರ ಇರುವಾಗ ಆಡುವೆ ಪ್ರೇಮದ ರಾಗ. ನನ್ನ ಮರೆಯದ ಗೂಡಿನ್ಯಾಗ ನಿನ್ನ ಹೊರತು ಯಾರಿಗಿಲ್ಲ ಜಾಗ.
ಮೊದಲು ಎಲ್ಲ ಅಂದ ಲಾಸ್ಟ್ ನಿನ್ನವ ನಿನ್ನವ ಅಂದ್ ರಮಿಸಿ ಬಿಡ್ತೀರನ್ನ.
ಅಷ್ಟಕ್ಕೆ ಲಾಸ್ಟಿಗೆ ಫಿನಿಶಿಂಗ್. ನಿಮ್ ನಾ ಚಂದ ಹಾಡ್ತಿದ್ದ ಮೊದಲು, ನಿಮ್ ಕುಡಿ ಏನು ಕುಡಿನಿ ಎಲ್ಲಿ ಹಾಡಕತ್ತಿರೋದು ಮರ್ತು ಬಿಡ್ತೀನಿ.
ಏನು ಮದುವೆಲಿ ಅಪ್ಪ,
ಏನು ಬೇಸೂರು ಮಂತ್ರ ಗಂಟು ಬಿದ್ದಪ್ಪ ಮಾರಾಯ. ಕರೆಕ್ಟ್, ಇದು ಸತ್ಯವಾದ ಮಾತು.
ಮದಿವಿ ಮದಿವಿ ಏನಿದ?
ಮದುವೆ ಮದುವೆ ಏನಿದು ಹೆಂಗಾತು ಹೆಂಗಾತು ನಮ್ಮಿಬ್ಬರ ಮದುವೆ?
ಹಾ, ಹೆಂಗಾಯ್ತ? ಹೆಂಗಾಯ್ತು? ಬಡಿಯೋರಿಲ್ಲ, ಬಾರ್ಸೋರಿಲ್ಲ, ಊದೋರಿಲ್ಲ.
ವಾವ್, ಶಕ್, ಏನ್ ರಾಂಗ್ ಇನ್ಫಾರ್ಮೇಶನ್ ಆಗ್ಯದ.
ಯಾಕೆ ವಿಚಾರ ಮಾಡ್ತೀನಿ?
ಬಡಿಯರು ಬಾರ್ಸೋರ್ ಬೇಕಾ ಬೇಡ?
ಹುಚ್ಚಿ ಹುಚ್ಚಿ ನಿನಗೆ ಹೇಳೋದ್ರ ರಗಡೆ ಬಿಡುತ್ತಾನ. ಅದು ಏನೈತಿ ಅಂತಂದ್ರ ಗುಡ್ಡದಾಗ ನಮ್ಮ ಮದುವೆ ಜೋರು ಹೊಡೆದಿತ್ತಿಲ್ಲ, ತಳಗ ಹಿಡ್ತಾ ಹಿಡ್ದು ಮೂರು ಮಂದಿ ಬಾರ್ಸಕತ್ತಿಲ್ಲ. ಎದಕ್ಕದು?
ಎದಕ್ಕದ?
ಏ ನಮ್ಮ ಮದುವೆಗೆ.
ಯಪ್ಪ, ನಿಮ್ ಮದ್ವಿಗೆ ಅಲ್ರದಲ್ಲ ಅದ, ಅಲ್ಲಿ ಸತ್ತಿದ್ರು, ಅಲ್ಲಿ ಬಾರ್ಸಾಕತ್ತಿದ್ರು.
ಸತ್ತಲ್ಲಿ ಬಾರ್ಸಕತ್ತಿದ್ರೇನು?
ಹಾ.
ನಿಮಗ ಬಾರ್ಸಿ ಅಂತೇಳಿ 2,500 ರೂಪಾಯಿ ಇಸ್ಕೊಂಡು ಇವನ್ನೆಲ್ಲ ಹಾಕಿ ಹೋದ್ರಲ್ಲ ಅವರು.
ನಿನಗೆ ಯಾರ್ಯಾರು ಯಾವ್ಯಾವ ಟೈಮ್ದಾಗ ಹೆಂಗ್ ಹೆಂಗ ಬಾರ್ಸ್ ಹೆಂಗ್ ಹೆಂಗ ರೊಕ್ಕ ಒಯ್ದಾರ ಯಾರಿಗ್ ಗೊತ್ತ? ಅಲ್ಲ, ಮಂದಿ ಮಕ್ಳಾರ ಬೇಕ ಬೇಡ?
ಎದಕ್ ಬೇಕು ಮಂದಿ ಮಕ್ಕಳು? ಎದಕ್ ಬೇಕು ಅವ್ರು ಅವ್ರವ್ರು?
ಬೇಕಷ್ಟಕ್ಕ.
ಹುಚ್ಚಿ ಹೇಳೆ ಹುಚ್ಚಿ. ಅಲ್ಲಿ ಎಲ್ಲರೂ ಸಂತೋಷದಾಗ ಬರ್ತಾರ, ದುಃಖದಾಗಿದ್ದಾಗ ಒಬ್ಬರು ಬರ್ತಾರೆ ಇವ್ರು ಅವ್ರು.
ಹಾ.
ಮತ್ ನಾ ಹೇಳ್ತೀನಿ ಕೇಳವಿ, ಮತ್ ನಿಮ್ಮ ಮಂದಿ ಮಕ್ಕಳು ಸುದ್ದಿ ಅಂತ ಹೋಗ್ಬೇಡ. ಹಮ್ನ ದಿಕ್ಕದು ಬಾರ್ ಬೆಟ ಒಂದ್ ಅಂದರ್ ಬಿಟ ಇನ್ನೊಂದು ಅಲ್ಲೇ ನೋಡಿ ಅಲ್ಲೇ ಬಾ ಅಂದ್ರೆ ಕ್ಯಾ ಕರ್ತೀವಿ ಕೆಲಸ ಅದಾವ ಅಂದ್ರೆ ಹೊಯ್ಕೋ ತಗೋ ನಾ ಅವ್ರ ಹೆಸರಲ್ಲೇ ಬೇಡ. ನನಗೆ ನೀನು, ನಿನಗೆ ನನಗ ನೀನು ಬೇಡ ಹೇಳ್ತೀನ.
ಏನ?
ನನಗೆ ನೀನು, ನಿನಗೆ ನಾನು ಇಬ್ಬರ ಕುಡಿದ್ರು ನಾವು ಜೀವನದಾಗ ಏನು ಯಾರು ಬೇಡ.
ಹಾ ಹಾ, ಏನೀಗ
ಎಲ್ಲಿ ನಿನ್ನ ಗಂಡಗೆ ಭಾಳ ತ್ರಾಸಾಗೈತಿ, ಇಟ್ಟದ್ರ ಡ್ಯಾನ್ಸ್ ಮಾಡಿ ನಾನು ಸಪ್ಪ ಅನ್ಸೈತಿ, ಒಂದು ಹುರುಪು ಎಬ್ಸ್ ನನ್ನ.
ಹುರುಪು
ಅಯ್ಯೋ ಫಸ್ಟ್ ಹೇಳ್ಬೇಕಪ್ಪ ಈಗೀಗ ನಾ
ಎಬ್ಸ್ತೇನೆ ಎಬ್ಸ್ತೇನೆ.
ಒಂದ ಮಾತಿಗೆ
ನಂದ ನಂದ ಹಾಡ್ತೀನಿ ನೋಡಿ, ನಂದ ನಂದ.
ಓ
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ತಾಯಿಗಿಂತ ಕೀಳಾಗಿ ಹೋಯಿತು ನನ್ನ ಬಾಳು ಕೇಳವ್ವ, ಯವ್ವ ಶಾಲವ್ವ, ಎಂತವನ ಕೈಯ ಬಿಟ್ಟು ಹೋದೆಯವ್ವ.
ಹೇಳ. ಶಿವ್ಯಾಗ ಹಾಕೊಳಕ ಚಡ್ಡಿಲ್ಲ, ಅಪ್ಪ್ಯಾಗ ಉಡಾಕ ಲುಂಗಿಲ್ಲ. ಹೋಲಿ ಆಕಿದ್ಲನು ನನ್ನ ಕಟ್ಟಿದಾಗ ಆಕಿ ಏನ್ರ ಇದ್ಲ ಹೇಳ್ತ ಮತ್ ನಾ ಉಪ್ಪಿಟ್ಟು ತಿನ್ನಿಸಿ ತಿನ್ನಿಸಿ ಮದುವೆ ಹಾಕಿದ್ದೆ. ಮತ್ತೊಂದು ಇಲ್ಲೇ ಹಾಕಿದೆ ನೀನು, ಇದೇನಿದು ದುಃಖದಾಗ ಹಾಡುವ ನನ್ನ ನೋಡು, ನನ್ನ ನೋಡು ಒಂದ್ ಸ್ವಲ್ಪ.
ಏ ನಿಮ್ ನೋಡಿದ್ರೆ ಬ್ಯಾರೆ ಬ್ಯಾರೆ ಬಾರಿ ನೆನ್ಪ್ ಬರತೈತಿ, ಬ್ಯಾರೆ ಬ್ಯಾರೆ ಹಾಡ ನೆನ್ಪ್ ಬರ್ತೈತಿ.
ಹಾ ಚಂದ
ಸೋಬಾನವೆನ್ನಿರಿ ಸೋಬಾನವೆನ್ನಿರಿ ಸೋಬಾನವೆನ್ನಿ ಶಿವನಿಗೆ ಸೋಬಾನವೇ ಸೋ. ಸುಮ್ಮ ಕುಂದ್ರಲ್ಲ ಯಾವ ಹೊಸರು ಸೋ ಅನ್ಬೇಕು ನನ್ ಜೊತೆ ನೀವು.
ಹಂಗೆ ಹಂಗಂತಾರ ಅವರು.
ಹಾ
ಇಲ್ಲೊಂದು ಕುರ್ಚಿ ಹಾಕೊಂಡು ನಡ್ಬಾರ್ದು, ನಾನು ಕುಂಡ್ರಸು.
ಹಾ
ನೀವೆಲ್ಲರೂ ಬಂದು ಸುತ್ತಾರ್ದನ
ಹಾ, ಬರ್ರಿ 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 ಬರ್ರಿ.
ಹಾ ನಮಗ ಜಾಗ ಸಾಲವಲ್ತಿದ ಮಾಯ ಕುಣಿಯಾಕತ್ ನಾವ್ ಕಾಲು ಇಟ್ಕೊಂಡದ ಇಲ್ಲಿ. ಇನ್ನು ಅವ್ರ ಕಳಿಸೆಲ್ಲ ಡಾಬ್ ಡಾಬ್ ಬಿಡ್ಸಕ್ಕೆ. ನೀ ಏನು ಹೆಣ್ಣು ಹೆಂಗಾರ ಹುಟ್ಟಿದಪ್ಪ ಯಪ್ಪ.
ಹೆಂಗ್ ಏನೀಗ?
ಗಂಡಗ ಹುರ್ಪ್ ಒಲ್ಪ ನಮ್ಮ ಮಕ್ಕೋತ್ ನೋಡಿ ಮತ್ತೆ
ಏ ಯಪ್ಪ, ಇದು ಮೊಕ್ಕಾಕತ್ತದಲ್ಲಿ ಹೆಂಗ್ ಎಬ್ಸುದು ಇದಕ್ಕ?
ಹಾಸಿಗೆ ಏ ಈ ಸಿರಿ ಸರಿ ಹಿಂಗ್ ಮಾಡಿ ನಮ್ಮ ಮಕ್ಕೋತ್ನಿ.
ಯಾರು ಇಲ್ಲ ಇಲ್ಲ. ಈಗ ಎಬ್ಬಸ್ತೀನಿ, ನೀನು ಹಾಡು ನಾನು ಹಾಡ್ತೀನಿ.
ಏನಂತ ಅದ ಹೇ ಆ
ಅದ
ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ. ಬಾರೆ ಹುಡುಗಿ ಹುಬ್ಳಿ ಧಾರವಾಡ ನೋಡಕ.
ಕಂಡೆ.
ಆತ್ಮೀಯ ಲಾಜ್ನ್ಯಾಗ ಮಸ್ತಿ ಮಾಡಕು. ನಿಂದು.
ಜಮಖಂಡಿ ಲಾಡ್ಜ್ನಾಗ ಮಸ್ತಿ ಮಾಡಕ.
ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ, ಬಾಬಾರೆ ಬಾ ನನ್ನ ಸಂಗಾತಿ, ಬಾಬಾರೆ ಬಾ ನನ್ನ ಜೊತೆಗಾತಿ. ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ. ನಾ ನಿನ್ನ ಮೆಚ್ಚಿಕೊಂಡೆ, ನೀ ನನ್ನ ತಪ್ಪಿಕೊಂಡೆ. ಕೂಡಿಯಾಡೋಣ ಬಾ, ಬಾರೆ ಬಾ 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 ಬಾ, ಬಾರೆ ಬಾ ಬಾರೆ ಬಾ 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 ಬಾರೆ ಬಾ. ಊರಿನಲ್ಲಿ ಮಳೆ ಬಿದ್ದ ಮುತ್ತಾಯಿತು ಮುತ್ತಾಯಿತು. ಊರಿನಲ್ಲಿ ಮಳೆ ಹನಿ ಬಿದ್ದ ಮುತ್ತಾಯಿತು ಮುತ್ತಾಯಿತು. ನಾಚಿಕೆಂದ್ರೆ ಹಿಂಗ್ಯಾಕೀಗ ಬಿಗಿ ಆಟ, ನಾಚಿಕೆಂದ್ರೆ ಹಿಂಗ್ಯಾಕೀಗ ಬಿಗಿ ಆಟ, ಬಣ್ಣ ಹಗಲಾಡ ನೀ ಕೋರಿಯೇ. ಏನ್ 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 ಎಲ್ಲಿ?
ಎಲ್ಲೆ?
ಎಲ್ಲಿ ಹೋಗುನು? ಯಪ್ಪ, ಅವ್ರು ಹೇಳಿದ್ರೆ ಹೋಗುದು ಬೇಡ.
ಹಾ.
ಹ್ಞೂ, ಅವ್ರು ಹೇಳಿದ್ರೆ ಹೋಗುನ್ ಬಾ. ಅವ್ರು ಹೇಳಿದ ಲಾಜ್ನ್ಯಾಗ ವಸ್ತಿ ಮಾಡಕು. ಅಯ್ಯೋ, ಅವನು ಲಾಜಿಂಗ್ ಬುಕ್ ಮಾಡಕ್ ಹೋದ್ಲ ನೀಕೆ? ಯಾವಿ ರೊಕ್ಕ ಬಾ, ಇನ್ನು ಬಂಗಾರ ಬರ್ಬೇಕಲ್ಲ, ನಿನ್ ತಾಳಿ ಮಾರ್ಬೇಕು. ಅಯ್ಯಪ್ಪ, ಚರಿಗಿನೂ ಮರ್ತು ಬಂದ್ಬಿಟ್ಟೆ ನಾನು.
ಎದಕ್ಕ?
ನೀವೆಲ್ಲ ಬಿಸಿಡ್ದಿಲ್ಲ ಈಗ. ಬಂತನು?
ಹೇ, ಅದಲ್ಲ.
ಯಾವ್ದದು?
ನಿನ್ಗ ಬಾಳ ದಿನದಿಂದ ಒಂದ್ ಮಾತು ಹೇಳ್ಬೇಕಾಗಿತ್ತು ನಾನು. ಹೇಳ.
ಹೇಳ ಮತ್ತು.
ಅದ ಕೊಳ್ಳು ಬಾಳ ಗುಳು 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 ಮಾಡತೈತಿ. ನಿನ್ ತಾಳಿ ತಗೋ ಅಪ್ಪಿ.
ಅವಿ ಕಟ್ಟಿನ 2 ತಾಸಾಗಿಲ್ಲ ಈಗ ಬಿಚ್ಕೊಡ್ದ.
ಅಯ್ಯೋ ನಮ್ಮ ಮನ್ಯಾಗ ಹೇಳ್ಯಾರ ಕೊಟ್ಟಿ ಬಾಳತನ ಇಟ್ಕೋಬಾರ್ದವ, ಒಂದ್ 10 ನಿಮಿಷ ಇಟ್ಕೊಂಡು ಅವ್ರಿಗೆ ವಾಪಸ್ ಕೊಡ್ಬೇಕಂತ ಹೇಳ್ಯಾರ.
ಏನಂತ? ಅದಕ್ಕೆ ನಿಮ್ಮವ್ವ ನಿಮ್ಮ ಅಪ್ಪ ಒಮ್ಮೆ ನೆಗೆದು ಹೋಗ್ಯಾರ ನೋಡವ್ರು.
ನಮ್ಮ ಮಂತನಕ್ಕೆ ಯಾಕೆ ಕಂಡಿದ್ದೀವಿ? ನೀನ್ ಹಣ ಚಂದ ಮಾಡಿ ನಿಮ್ಮ ಮನೆಗೆ ಸತ್ತಾರ ಹೊಸರು.
ಮತ್ತೇನು ಇಲ್ಲ ಅದಾರ ಪುಣ್ಯವಂತರು ನಮ್ಮ ಮನ್ಯಾಗ ಎಲ್ಲರೂ ಬದುಕ್ಯಾರ ಇನ್ನು. ಅದಕ್ಕೆ ನಿಮ್ಮವ್ವ ಏನು ಮಾಡ್ಯಾಳ, 2 ನಿಮಿಷ ಬಿಚ್ಚಿಟ್ಟಾಳ. ಪಟ್ ನಿಮ್ಮ ಅಪ್ಪ ನಿಗ್ರಿ ಹೋಗ್ಯಾನ. ಆಕಿಂದ ನಾವು ಗಂಡು ಹೋದ ಅಂತ ಈಗ ಹೋಗಿಬಿಟ್ಟಾಳ.
ಯಪ್ಪ ನೀನು ಹೋದ್ರು ಚಿಂತೆ ಇಲ್ಲ,
ಹೊಯ್ಕೋರಿ ನಿಂತಿನ್ನ ಹೊಯ್ಕೋರಿಪ್ಪ. ಇನ್ನೇನು ಗೂಟಕ್ಕೆ ಬಿಡ್ದು ಅಷ್ಟೇ ಕೆಲಸ ನೋಡಿ ನಿನ್ನ ಕೆಲಸ ಈಗ.
ಏನನ್ನ ಬ್ಯಾಡು.
ಏ ನೀ ಯಾವಾಗಲೇ ಮತ್ತೆಲ್ಲಿ ಕೇಳಿ ಗಂಟು ಬಿದ್ದ ನನಗೆ ಇನ್ನೊಂದ್ಸಲ ತಾಳಿ ತೆಗಿತೀನಿ ಅಂತ ಹೇಳಿ ಅಂದ್ರೆ ಒಂದ ಒಂದು ಹಿಂಗೆ ಹೊಡ್ತೀನಿ ಬಾಗಿನ 32 ಹಲ್ಲು ಬಿದ್ದು ಬಿಟ್ಟ ತಳಗ ಭೂಮಿಗೆ. ಪ್ಲಸ್ ಗರ್ಲ್.
ಮದುವೆಯಾಗಿ ಒಂದು ತಾಸಾಗಿಲ್ಲ, ಈಗ ಹೊಡ್ಯಾಕತ್ಯಾ ನೀನು?
ಹೌದು,
ನಿನ್ನ ಮನೆ ಕರ್ಕೊಂಡು ಹೋಗಿ ಯಾವ್ಯಾವ ಮೂಲ್ಯಾಗ ಹೆಂಗ್ ಹೆಂಗ್ ಹಾಕಿ ಓದಿತ್ತಿ ಯಾರಿಗ್ ಗೊತ್ತು?
ಅದಕ್ಕೆ ಪರ್ಮಿಷನ್ ಇಲ್ಲ. ಅದಿತ್ತ ಹೇಳ್ತಿದ್ದೆ ಎಲ್ಲರಿಗೂ. ಅದ್ರಾಗ ಏನಾಕತಿ, ಹೆಣ್ಮಕ್ಳು ಹಾಕಿರಿ ನೀವು ಎಲ್ಲ ಕೆಲಸ ಮಾಡಿರ್ತೀರಿ, ಮೊಳಕಾಲ್ ಗಿಳ್ಕಾಲ್ ನೋವು ಇರ್ತಾರೆ, ನಿಮ್ಮ ಒಂದು ಬಿಟ್ಟಿರ್ತೀವಿ ಅಟ್ಟ. ಏನಾತು
ಚಂದ ನನ್ನ ಹೆಸ್ರ ಮ್ಯಾಗ ಹೊಯ್ಕೊತ್ತಲ್ಲೋ.
ಮತ್ತೇನು ಬಿಟ್ರೆ ಮತ್ತೆ ಯಾರ ಕಡೆ ಹೊಯ್ಕೊಲಿ?
ತಾಳಿ ತಗೋರೋ ಬ್ಯಾಡ.
ಯಾಕ ಎದಕ್ಕೆ ಎದಕ್ಕೆ ಇದು ತಾಳಿ ತೆಗೆದು ಎದಕ್ಕೆ ತೆಗೆದು ನಿನಗ
ಯಾರಿಗೆ ಹೊಡಿತಿ?
ಸಾವ್ಕಾರ
ಹೊಡಿತೀನಿ.
ಯಾರಿಗೆ ಹೊಡ್ತಿ?
ಹೊಸ ಬೆಳಕು. ಅದು ಏನಾಗೈತೆ ಅವಿ, ನಾವು ರೋಡ್ನಾಗಿದ್ದಾಗ ಶಿಸ್ತು ಬಾಯ್ ಮಾಡ್ತೀವಿ, ನೀವು ಸುಮ್ಮಿರ್ಬೇಕು.
ಜಳಕ ಮಾಡಿರೇನು?
ಹ್ಞೂ ನೋಡು, ಇಷ್ಟೆಲ್ಲ ಕೇಳ್ತಿರ್ತಾರೆ. ಮನೆಗೆ ಹೋದಾಗ ನೀವು ಕಾಲ್ಮರಿ ಹೊಡಿತೀರ, ನಾನು ಬೇಡ ಅಂತೀವಿ.
ನಿಗಾಗ್ತಲ್ಲಗ
ಅಲ್ಲಿ 4 ಗಾಡಿ ಮಧ್ಯೆ ಇರ್ಬೇಕು. ಇವು ಜಳಕ ಮಾಡಿ ಅಂದ್ಕೊಳ್ಳಿ 2 ಸಲ ಮಾಡಿ ಅಂತ ಹೇಳ್ಬೇಕು, 3 ಸಲ ಅದು ಮಾಡು ಬಿಡು, 2ನೇ ಸೆಕೆಂಡ್ರಿ ಅದು.
ಇವತ್ತು ಹೊಡ್ಕೋ ಅವಕ್ಕೆ ಹುಚ್ಚಾಡ ಜಳಕದ್ದು.
ನಿನಗೆ ಹಿಡಿದಿಲ್ಲ, ಎಲ್ಲರಿಗೂ ಅವ್ರ ಇರ್ತಾರ.
ನಮ್ಮ ಮಾವ ಬರಕತ್ತಾನೆ ಬೈತಾನವ.
ಏ ಇಲ್ಲೇ ಪೇಲ ನೀನು.
ಜಳಕ ಅಂದ ಕೂಡ್ಲೆ ಕಿವಿ ನಿಗರ್ತಾವ ಇವ್ರು.
ಏ ನಿಮ್ಮ ಮಾವದಲ್ಲ ವಿಚಾರ ಮಾಡಕ್ ಹೋಗ್ಬೇಡ, ಇನ್ ಮ್ಯಾಲೆ ನಿಮ್ಮ ಅವನ ಪ್ರೀತಿ ಮಾಡ್ತೀನ.
ನಮ್ಮ ಅವನ ಪ್ರೀತಿ ಮಾಡ್ತ್ಯಾ?
ಹ್ಞೂ.
ಕಾಕ ಹೋಗಿ ಬರ್ತೀನಿ.
ಏ ಕಾಕಿ ಯಾಕ?
ಮತ್ತೆ ನಿಮ್ಮ ಅವನ್ ನಮ್ಮ ಅವನ್ ಪ್ರೀತಿ ಮಾಡಾಕತ್ರ ನನಗೆ ಯಾರಾದ್ರ ಯಾರನ್ನ ನೋಡ್ಕೋತ್ನಿ.
ಏ ಹುಚ್ಚಿ, ಅವನು ಪ್ರೀತಿ ಮಾಡೋ ಪ್ರೀತಿನೇ ಬೇರೆ, ನಿನ್ನ ಪ್ರೀತಿ ಮಾಡೋ ಪ್ರೀತಿನೇ ಬೇರೆ.
ಬಂದ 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 ಜಳಕದ ಬಸವ ಬಂದ.
ನೀವೇನ್ ಬಿಡ್ರಿ ಸಾವ್ಕಾರ ಮಂದಿ.
2 ಸಲ ಮಾಡ್ತೀರಿ, 2 ಸಲ ಮಾಡ್ತೀರಿ. ಅವ ಒಂದ್ ಕಡೆ ಬರ್ಸ್ರಿ ಯಾವ್ದ್ರ.
ಏ ನಮ್ಗೆ.